ಜೈ ಶ್ರೀರಾಮ್. ನಮಸ್ಕಾರ ಸ್ನೇಹಿತರೆ, ಅರುಣೋದಯ ಚಾನಲ್ಗೆ ತಮಗೆಲ್ಲ ಸ್ವಾಗತ. ಸ್ನೇಹಿತರೆ, ಎರಡು ಸಾವಿರದ ಇಪ್ಪತ್ತೈದು ಶ್ರೀ ವಿಶ್ವವಸುನಾಮ ಸಂವತ್ಸರದ ಮಿಥುನ ರಾಶಿಯವರ ವಾರ್ಷಿಕ ಫಲಿತಾಂಶಗಳು ಹೇಗಿದೆ ಅಂತ ನೋಡೋಣ. ಸ್ನೇಹಿತರೆ, ಅದಕ್ಕೂ ಮುನ್ನ ಯಾರಿಗಾದರೂ ಆಸ್ಟ್ರಾಲಜಿ ಕನ್ಸಲ್ಟೇಷನ್ ಬೇಕು ಅಂತಂದರೆ ಡಿಸ್ಪ್ಲೇ ಆಗ್ತಾ ಇರತಕ್ಕಂತಹ ನಂಬರ್ಗೆ ನೀವು ನೇರವಾಗಿ ಕರೆಯನ್ನು ಮಾಡಿ. ನೋಡಿ ಸ್ನೇಹಿತರೆ, ಮತ್ತೊಮ್ಮೆ ಹೇಳ್ತಾ ಇದ್ದೇನೆ, ಡೇಟ್ ಆಫ್ ಬರ್ತು ಟೈಮಿಂಗ್ಸ್ ಅಂದರೆ ನೀವು ಹುಟ್ಟಿರ್ತಕ್ಕಂತಹ ಡೇಟ್ ಆಫ್ ಬರ್ತು ಟೈಮಿಂಗ್ಸು ಇದ್ದರೆ ಮಾತ್ರ ನನಗೆ ಕರೆ ಮಾಡಿ. ಇದನ್ನು ಸಾವಿರ ಸತಿ ಹೇಳ್ತಾ ಇದ್ದೇನೆ. ಆದರೂ ಕೂಡ ತುಂಬ ಜನ ಡೇಟ್ ಆಫ್ ಬರ್ತ್ ಇಲ್ಲ, ಟೈಮಿಂಗ್ ಇದೆ ಅಂತ ಈ ಥರ ಹೇಳ್ತಾ ಇದ್ದಾರೆ. ನೋಡಿ, ಈ ಥರ ಸುಮ್ಮನೆ ಕಾಲ್ ಮಾಡಿಬಿಟ್ಟು ಈ ಥರ ಮಾಡೋದಕ್ಕೆ ಹೋಗಬೇಡಿ. ನಿಮಗೆ ಡೇಟ್ ಆಫ್ ಬರ್ತು ಟೈಮಿಂಗ್ಸ್ ಗೊತ್ತಿದ್ದರೆ ಮತ್ತು ತುಂಬ ಕಷ್ಟದಲ್ಲಿದ್ದು ನನಗೆ ತುಂಬಾ ಪ್ರಾಬ್ಲಮ್ ಆಗ್ತಾ ಇದೆಯಲ್ಲ, ಯಾರ ಹತ್ರ ಆದರೂ ನಾವು ಜ್ಯೋತಿಷ್ಯ ಒಂದು ಸಲ ಕೇಳಿಸ್ಬೇಕು ಅಂತ ನಿಮಗೇನಾದರೂ ಅನಿಸಿದ್ರೆ, ಸೊ ಈ ವಿಡಿಯೋನ ನೀವು ನೋಡ್ತಾ ಇದ್ದರೆ ದಯವಿಟ್ಟು ಕರೆ ಮಾಡಿ. ಮತ್ತು ಚಾರ್ಜಸ್ ಕೂಡ ತುಂಬ ಕಡಿಮೆ ಇರುತ್ತೆ, ಫೀಸ್ ಕೂಡ ನಾನು ಜಾಸ್ತಿ ತೊಗೊಳೋದಕ್ಕೆ ಹೋಗಲ್ಲ. ನನ್ನ ಕನ್ಸಲ್ಟೇಷನ್ ಪ್ರೊಸೀಜರ್ ಬಂದುಬಿಟ್ಟು ಯಾವುದೇ ಕಾರಣಕ್ಕೂ ನೀವು ಪ್ರಾಬ್ಲಮ್ಸ್ನ ಹೇಳ್ಕೋಬಾರ್ದು. ಜಸ್ಟ್ ನನಗೆ ಬೇಕಾಗಿರ್ತಕ್ಕಂಥದ್ದು ಹೆಸರು, ಡೇಟ್ ಆಫ್ ಬರ್ತು, ಟೈಮಿಂಗ್ಸ್ ಮಾತ್ರ. ನಾನೇ ನಿಮಗೆ ನಿಮಗೆ ಯಾವ ತರಹ ಪ್ರಾಬ್ಲಮ್ನಲ್ಲಿ ನೀವು ಫೇಸ್ ಮಾಡ್ತಾ ಇದ್ದೀರಾ, ಯಾವ ಒಂದು ವಿಷಯದಲ್ಲಿ ತುಂಬಾ ಅನಾನುಕೂಲತೆ ನಿಮ್ಮ ಜೀವನದಲ್ಲಿ ಕಾಡ್ತಾ ಇದೆ, ಯಾವ ಗ್ರಹ ನಿಮಗೆ ತುಂಬ ದೋಷಪೂರಿತನಾಗಿದ್ದಾನೆ ಸಾರಿ ದೋಷಪೂರಿತರಾಗಿದ್ದಾರೆ ಮತ್ತು ಆ ಗ್ರಹಕ್ಕೆ ನಾವು ಯಾವ ತರಹ ಪರಿಹಾರಗಳನ್ನು ನಾವು ಮಾಡ್ಕೊಳ್ತಾ ಹೋಗಬೇಕಾಗುತ್ತೆ, ನೀವೇ ಕಷ್ಟಪಟ್ಬಿಟ್ಟು ಮಾಡ್ಕೊಳ್ತಾ ಹೋಗಬೇಕು. ಮುಂಬರುವ ದಿನಗಳಲ್ಲಿ ಯಾವ ತರಹದ ಒಂದು ಸಂಕೇತಗಳು ಇರುತ್ತೆ, ಸೊ ಅಂದರೆ ಇದೇ ಥರ ಕಷ್ಟದಲ್ಲಿರ್ತೀವ, ಸ್ವಲ್ಪ ದುಃಖದಲ್ಲಿರ್ತೀವ, ಅಥವಾ ನಮಗೆ ಜೀವನದಲ್ಲಿ ಸ್ವಲ್ಪ ಚೇಂಜಸ್ ಏನಾದರೂ ಕಾಣಿಸ್ತೀವ ಕಾಣಿಸುತ್ತಾ ಅಂತ ಹೇಳಿಬಿಟ್ಟು ಪ್ರತಿಯೊಂದು ಕೂಡ ಈ ಥರ ಡಿಟೇಲ್ಡಾಗಿ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತಾನೆ. ಮತ್ತು ಸುಮ್ ಸಿಂಪಲ್ ಆಗಿರ್ತಕ್ಕಂತಹ ರೆಮಿಡೀಸ್ ಕೂಡ ನನ್ನ ಕಡೆಯಿಂದ ಸಿಗುತ್ತೆ. ಮತ್ತು ಸ್ನೇಹಿತರೆ, ಮತ್ತೊಂದು ಕಿವಿ ಮಾತನ್ನು ಹೇಳೋದಕ್ಕೆ ನಾನು ಇಷ್ಟಪಡ್ತೇನೆ. ನೋಡಿ, ನಾವು ಡೇಟ್ ಆಫ್ ಬರ್ತು ಟೈಮಿಂಗ್ಸ್ ಇಲ್ಲ ಅಂದರೆ ನೀವು ಸುತ್ತಮುತ್ತಲಲ್ಲಿ ಯಾರಾದರೂ ಪುರೋಹಿತರು ಇರ್ತಾರೆ, ಬ್ರಾಹ್ಮಿಣ್ಸ್, ಸೊ ಜ್ಯೋತಿಷ್ಯ ಗೊತ್ತಿರ್ತಕ್ಕಂಥವ್ರು, ಸೊ ನೇರವಾಗಿ ಅಂಥವ್ರನ್ನ ಭೇಟಿ ಮಾಡಿಬಿಟ್ಟು ಈ ಥರ ಡೇಟ್ ಆಫ್ ಬರ್ತ್ ಗೊತ್ತಿಲ್ಲ, ಸೊ ದಯವಿಟ್ಟು ಪ್ರಶ್ನಾ ಕುಂಡಲಿ ಹಾಕ್ಬಿಟ್ಟು ಏನಾದರೂ ನೋಡ್ತೀರಾ ಅಂತ ಕೇಳಿ. ಅಷ್ಟು ಬಿಟ್ಟರೆ ನೀವು ಆನ್ಲೈನಲ್ಲಿ ಫೋನಿನ ಮುಖಾಂತರ ಆದರೆ ಫೋಟೋ ಕಳಿಸಿ ಅಂತ ಹೇಳ್ತಾರೆ ಕೆಲವರು. ಸೊ ನಾನು ತುಂಬಾ ನನ್ನ ಕ್ಲೈಂಟ್ಸ್ ಹೇಳ್ತಾ ಇದ್ರು, ತುಂಬಾ ನೋವು ಪಟ್ಕೊಂಡಿದ್ದಾರೆ. ಅದಕ್ಕೆ ನಾನು ಮತ್ತೆ ಮತ್ತೆ ಎಲ್ಲ ವೀಡಿಯೋದಲ್ಲಿ ಹೇಳ್ಕೊತ ಬರ್ತಾ ಇದ್ದೇನೆ. ಫೋಟೋ ಕಳಿಸಿ ಅಂತ ಹೇಳ್ತಾರೆ, ಇಲ್ಲ ಪಾಮ್ ಪಿಕ್ಚರ್ ಕಳಿಸಿ ಅಂತ ಹೇಳ್ತಾರೆ. ಅದನ್ನು ನೋಡಿಬಿಟ್ಟು ಏನಾದರೂ ಒಂದು ಹೆದರ್ಸ್ಬಿಟ್ಟು ಈ ಥರ ಹೋಮ ಮಾಡಿದ್ರೆ ಅಥವಾ ಈ ಥರ ನಾನು ಪೂಜೆ ಮಾಡ್ತೀನಿ, ಅದು ಮಾಡಬೇಕು ಇದು ಮಾಡ್ಬೇಕಂತ ಹೇಳಿ ಅಮೌಂಟ್ ಕೊಟ್ಬಿಟ್ರೆ ನಿಮಗೆ ನಾನು ಪರಿಹಾರ ಮಾಡಿಕೊಡ್ತೇನೆ ಅಂತ ಹೇಳ್ಬಿಡ್ತಾರೆ. ಸಿ, ನಮ್ಮ ಕರ್ಮ ಹೆಂಗಿರುತ್ತೆ ಅಂದರೆ ನಾವು ಒಳ್ಳೆಯವ್ರನ್ನ ನಾವು ಬೇಗ ನಂಬಲ್ಲ. ಸೊ ಈ ಥರ ನಾವು ಇಪ್ಪತ್ತು ದಿನದಲ್ಲಿ ನಮಗೆ ಎಲ್ಲ ಪರಿಹಾರ ಮಾಡಿಕೊಟ್ಬಿಡ್ತೀವಿ ಅಂತ ಹೇಳಿದ ತಕ್ಷಣ ನಂಬಿಕೆ ಬಂದುಬಿಡುತ್ತೆ. ಏನಾದರೂ ಒಂದು ನಂಬಿಕೆ ಬರೋ ಥರ ಆ ಥರ ಆಗುತ್ತೆ, ಮತ್ತು ಅದು ಕರ್ಮನೂ ಅದೇ ಥರ ಇರುತ್ತೆ. ನಾವು ನಂಬಿ ದುಡ್ಡು ಕಳ್ಕೊಂಡ್ಬಿಡ್ತೀವಿ. ಸೊ ಈ ಥರ ದಯವಿಟ್ಟು ತಪ್ಪಾಗಿ ತಿಳ್ಕೊಳೋದಕ್ಕೆ ಹೋಗಬೇಡಿ. ನಾನು ನಿಮಗೆ ಎಚ್ಚರಿಕೆ ಮಾತುಗಳು ಮಾತ್ರ.
ಸೊ ನೀವು ಅದ್ರ ಅದನ್ನು ಆ ಥರ ನೀವು ಪೇ ಮಾಡಿದ್ರೆ ಮುಗೀತು, ಅಲ್ಲಿಗೆ ಮುಗೀತು ಅಲ್ಲಿಗೆ. ಯಾಕೆ ಅಂತಂದರೆ ನಾವು ದಿನನಿತ್ಯ ಪರಿಹಾರಗಳನ್ನು ಮಾಡ್ಕೊಳ್ಳೋದು ಬಿಟ್ಟು ನಾವೆಲ್ಲೋ ಕುತ್ಕೊಂಡು ಯಾರಿಗೋ ದುಡ್ಡು ಕಳಿಸಿದ್ರೆ ನಮ್ಮ ಜೀವನದಲ್ಲಿ ಎಲ್ಲ ಕರ್ಮಗಳು ಕಳ್ಕೊಂಡು ಹೋಗ್ಬಿಡುತ್ತೆ. ಇದು ಶುದ್ಧ ಸುಳ್ಳಾಗಿರುತ್ತೆ. ಮತ್ತು ಸಂಕಲ್ಪದ ಮುಖಾಂತರ ನಾವೇ ಪರಿಹಾರಗಳನ್ನು ಮಾಡ್ಕೋಬೇಕು. ಗೊತ್ತಿರೋ ಒಬ್ಬ ಬ್ರಾಹ್ಮಣರ ಹತ್ರ ಅವ್ರ ಹತ್ರ ವಿಚಾರ ಮಾಡ್ಕೊಂಡ್ಬಿಟ್ಟು ಅವರನ್ನ ಸಂಪರ್ಕ ಮಾಡಿಬಿಟ್ಟು ಅವರ ಮುಖಾಂತರ ನಾವು ಮಾಡಿಸ್ಕೋಬೇಕಾಗುತ್ತೆ. ಇದು ಬಿಟ್ಟು ಸುಮ್ಮನೆ ಯಾರ್ಯಾರಿಗೋ ಫೋನ್ ಮಾಡಿಬಿಟ್ಟು ನೀವು ಅಲ್ಲಿ ಎಡು ಬಿದ್ದು ಅಮೌಂಟ್ನ ಕಳ್ಕೊಳೋದಕ್ಕೆ ದಯವಿಟ್ಟು ಹೋಗಬೇಡಿ. ಇದು ಕಿವಿ ಮಾತಾಗಿರುತ್ತೆ. ಸೊ ನನ್ನದು ಬೇರೆ ಯಾವುದೇ ತರಹದ ಒಂದು ಉದ್ದೇಶ ಇರೋದಿಲ್ಲ. ನೀವು ಚೆನ್ನಾಗಿರಬೇಕು ಅನ್ನೋ ಉದ್ದೇಶದಿಂದ ನಾನು ಇದನ್ನು ಹೇಳ್ತಾ ಬರ್ತಾ ಇದ್ದೇನೆ. ಸ್ನೇಹಿತರೆ, ಎರಡು ಸಾವಿರದ ಇಪ್ಪತ್ತೈದು ಶ್ರೀ ವಿಶ್ವವಸುನಾಮ ಸಂವತ್ಸರದ ಮಿಥುನ ರಾಶಿಯಲ್ಲಿ ಹುಟ್ಟಿರ್ತಕ್ಕಂಥವ್ರಿಗೆ ನೋಡಿ, ಮುಖ್ಯವಾಗಿ ದಶಮ ಸ್ಥಾನಕ್ಕೆ ಶನಿ ಸಂಚಾರ ಸ್ಟಾರ್ಟ್ ಆಗ್ತಾ ಇದೆ. ಜನ್ಮ ರಾಶಿಗೆ ಗುರು ಬರ್ತಾ ಇದ್ದಾರೆ, ನವಮ ಸ್ಥಾನಕ್ಕೆ ರಾಹು ಹೋಗ್ತಾ ಇದ್ದಾರೆ, ತೃತೀಯ ಸ್ಥಾನಕ್ಕೆ ಕೇತು ಬರ್ತಾ ಇದ್ದಾರೆ. ಸಿ ಸಾಕಷ್ಟು ವಿಡಿಯೋಗಳನ್ನು ನೀವು ನೋಡಿರ್ತೀರ. ಈ ವಿಡಿಯೋನು ಕೂಡ ಒಂದ್ಸಲ ಅಬ್ಸರ್ವ್ ಮಾಡಿ ನೋಡಿ. ದಶಮ ಸ್ಥಾನಕ್ಕೆ ಶನಿ ಬಂದಾಗ ಉದ್ಯೋಗದಲ್ಲಿ ತೊಂದರೆ ಅಂತ ನಾವು ಹೇಳ್ತೀವಿ ಸಾಮಾನ್ಯವಾಗಿ. ಯಾ ಎಲ್ಲರಿಗೂ ಮಿಥುನ ರಾಶಿಯಲ್ಲಿ ಮಿಥುನ ರಾಶಿಯಲ್ಲಿ ಲಕ್ಷಾಂಗಟ್ಲೆ ಜನ ಇರ್ತಾರೆ. ಅವರೆಲ್ಲರಿಗೂ ಕೂಡ ಉದ್ಯೋಗ ಕಳ್ಕೊಂಡ್ಬಿಡ್ತಾರ ಈ ದಶಮ ಸ್ಥಾನಕ್ಕೆ ಶನಿ ಬಂದ ಬಂದ ತಕ್ಷಣನೇ? ಇಲ್ಲ ತಾನೇ. ಅವರವರ ಜಾತಕ ಜಾತಕ ಬೇಕು ಅಂದರೆ ಡೇಟ್ ಆಫ್ ಬರ್ತು, ಟೈಮಿಂಗ್ಸು ಬೇಕೇ ಬೇಕಲ್ವಾ? ಈ ಒಂದು ದಶಮ ಸ್ಥಾನಕ್ಕೆ ಶನಿ ಬಂದಾಗ ಯಾರಿಗೆ ಉದ್ಯೋಗ ನಷ್ಟ ಇರುತ್ತೆ ಅಥವಾ ಉದ್ಯೋಗದಲ್ಲಿ ತುಂಬ ಪ್ರಾಬ್ಲಮ್ಸ್ ಪ್ರಾಬ್ಲಮ್ ಫೇಸ್ ಮಾಡಬೇಕಾಗುತ್ತೆ ಅಂತ ನಾವು ನೋಡೋದೇ ಆದರೆ ನೋಡಿ, ಯಾರ ಜಾತಕದಲ್ಲಿ, ನಿಮ್ಮ ಒಂದು ಜನ್ಮ ಜಾತಕದಲ್ಲಿ ಮೀನರಾಶಿಯಲ್ಲಿ ಶನಿಗೆ ಶತ್ರುಗ್ರಹಗಳೇನ ಏನಾದರೂ ಇದ್ದಾರಾ ಅಂತ ನೋಡ್ಕೊಳ್ಳಿ. ಶನಿಗೆ ಶತ್ರುಗ್ರಹಗಳು ಯಾರು? ಕುಜ, ಕೇತು, ಸೂರ್ಯ, ಈ ಮೂರು ಗ್ರಹಗಳು ಶನಿಗೆ ಶತ್ರುಗ್ರಹಗಳು ಆಗ್ತಾರೆ. ಈಗ ಶನಿ ಮೀನರಾಶಿಗೆ ಹೋಗ್ತಾ ಇದ್ದಾರೆ. ಅಲ್ಲಿ ಶನಿಗೆ ಶತ್ರುಗ್ರಹಗಳು ಇರೋದ್ರಿಂದ ಉದ್ಯೋಗದಲ್ಲಿ ನಷ್ಟ ಅನುಭವಿಸ್ತಕ್ಕಂಥದ್ದು, ಉದ್ಯೋಗದಲ್ಲಿ ನಿಮ್ಗೆ ಇರ್ತ ಇಷ್ಟು ದಿನ ಇರ್ತಕ್ಕಂತಹ ಹೆಸರೆಲ್ಲ ಸ್ವಲ್ಪ ದಿನಕ್ಕೆ ಸ್ಪಾಯಿಲ್ ಆಗ್ತಕ್ಕಂಥದ್ದು, ಉದ್ಯೋಗದಿಂದ ಹೊರಗಡೆ ಬರ್ತಕ್ಕಂಥದ್ದು, ಈ ಥರ ನಿಮಗೆ ಸ್ಥಿತಿ ನಿರ್ಮಾಣ ಆಗತ್ತೆ ಆಗುತ್ತೆ. ಯಾಕೆಂದರೆ ನೀವು ಯಾಲ್ ಎಲ್ಲಾದರೂ ಒಂದು ಮದುವೆ ಫಂಕ್ಷನ್ಗೆ ಹೋಗ್ತೀರಾ. ಆ ಮದುವೆ ಫಂಕ್ಷನ್ಗೆ ಹೋದಾಗ ನಿಮಗೆ ಆಗದೇ ಇರ್ತಕ್ಕಂಥವ್ರನ್ನ ನೀವು ನೋಡಿದ್ರೆ ಏನಾಗುತ್ತೆ, ನಿಮಗೆ ಒಂದು ಸ್ವಲ್ಪ ಇರಿಟೇಷನ್ ಆಗಿಬಿಡುತ್ತೆ, ಅವ್ರಿಗೆ ಒಂಥರ ಕೋಪ ಬಂದ್ಬಿಡುತ್ತೆ ಅವ್ರ ಮೇಲೆ, ಈ ಥರನೆಲ್ಲ ಕ್ರಿಯೇಟ್ ಆಗುತ್ತೆ ತಾನೆ. ಅದೇ ತರಹನೇ ಗ್ರಹಗಳು ಅಂದರೆ ಶನಿ ಮೀನರಾಶಿಗೆ ಹೋದಾಗ ಹತ್ತನೇ ಮನೇಲಿ ಯಾರಾದರೂ ಶನಿಗೆ ಶತ್ರುಗ್ರಹಗಳಿದ್ದಾಗ ಇದೇ ಥರನೇ ಕ್ರಿಯೇಟ್ ಆಗ್ತಾ ಹೋಗುತ್ತೆ. ಸೊ ಅವರು ಆ ಥರ ಆಗೋದ್ರಿಂದ ಅವ್ರಿಗೆ ನಮ್ಮ ಜೀವನದಲ್ಲಿ ದ ಉದ್ಯೋಗಕ್ಕೆ ಸ್ವಲ್ಪ ತೊಂದರೆ ಆಗ್ತಕ್ಕಂಥದ್ದು. ಆಮೇಲೆ ಅಷ್ಟಕವರ್ಗ ಬಿಂದುಗಳು ಕೂಡ ತುಂಬ ಮುಖ್ಯವಾಗಿರ್ತಕ್ಕಂತಹ ಅಂಶ ಆಗಿರುತ್ತೆ. ಸೊನ್ನೆ, ಒಂದು, ಎರಡು ಈ ಅಷ್ಟಕ ಬಿಂದುಗಳನ್ನು ಏನಾದರೂ ಕೊಟ್ಟಿದ್ರೆ ಉದ್ಯೋಗದ ನಷ್ಟತೆ ತಿ ಸಾಧ್ಯತೆಗಳು ಹೆಚ್ಚಾಗಿರುತ್ತೆ. ನಾಲ್ಕು, ಐದು, ಆರು ಈ ಥರ ಪಾಯಿಂಟ್ಸ್ ಕೊಟ್ಟಿದ್ರೆ ಅವ್ರಿಗೆ ಅಷ್ಟೊಂದು ತೊಂದರೆಗಳೇನು ಬರೋದಿಲ್ಲ. ಆದರೆ ಉದ್ಯೋಗದಲ್ಲಿ ಸ್ವಲ್ಪ ಕಿರುಕುಳ ಅಂದರೆ ಸ್ವಲ್ಪ ಟೆನ್ಷನ್ಸ್ ಅನ್ನೋದು ಜಾಸ್ತಿ ಇರುತ್ತೆ, ಉದ್ಯೋಗ ಕಳ್ಕೊಳೋದಂತೂ ಇರೋದಿಲ್ಲ. ಸೊ ಇದನ್ನು ನೀವು ಅರ್ಥ ಮಾಡ್ಕೋಬೇಕು. ಮತ್ತು ಈ ಈ ಒಂದು ವರ್ಷ ಏನಿದೆ, ಹೆಚ್ಚಾಗಿ ನಿಮ್ಮ ಮದುವೆಯ ಜೀವನದ ಮೇಲೆ ತುಂಬಾ ಒಂದು ಪ್ರಾಬ್ಲಮ್ ಹೇರ್ತಾ ಹೋಗುತ್ತೆ. ಸ್ವಲ್ಪ ನಿಮ್ಮ ಗಂಡ ಅಥವಾ ಹೆಂಡತಿಯ ಜೊತೆ ಅವ್ರು ಬಂದು ನನ್ನ ನಿಮ್ಮ ತಲೆ ಮೇಲೆ ಕುತ್ಕೊಂಡಂಗೆ ಅನಿಸ್ತಾ ಇರುತ್ತೆ ನಿಮಗೆ. ಅಷ್ಟು ಒಂದು ಸ್ವಲ್ಪ ಫೀಲ್ ಆಗೋದು ಆ ಥರ ಅನಿಸ್ತಾ ಇರುತ್ತೆ ನಿಮಗೆ. ಯಾಕೆಂದರೆ ಜನ್ಮರಾಶಿಗೆ ಗುರು ಬರ್ತಾ ಇದ್ದಾರೆ, ಯಾರ ಜೊತೆನೂ ಮಾಡಿ ಮಾತಾಡೋಕ್ಕಾಗಲ್ಲ, ದುಡ್ಡಿನ ಒಂದು ಹಣಕಾಸಿನ ವಿಚಾರದಲ್ಲಿ ತೊಂದರೆಗಳನ್ನು ಅನುಭವಿಸ್ತಕ್ಕಂಥದ್ದು, ಸೋದರರ ಜೊತೆ ಭಿನ್ನಾಭಿಪ್ರಾಯ, ಓದಿನಲ್ಲಿ ಹಿಂದೆ ಬೀಳ್ತಕ್ಕಂಥದ್ದು, ಈ ತರಹದ ಸ್ಥಿತಿಗತಿಗಳೆಲ್ಲ ನಿರ್ಮಾಣ ಆಗ್ತಾ ಹೋಗುತ್ತೆ. ರೈತರಿಗೂ, ಬಿಸ್ನೆಸ್ ಮಾಡೋರಿಗೂ, ಉದ್ಯೋಗದಲ್ಲಿ ಇರ್ತಕ್ಕಂಥವ್ರಿಗೂ ಕೂಡ ಶ್ರಮ ಅಧಿಕ ಇರುತ್ತೆ ಮಿಥುನ ರಾಶಿಯವರಿಗೆ ಈ ವರ್ಷದಲ್ಲಿ. ಒಟ್ಟಾರೆಯಾಗಿ ಈ ಎರಡ್ ಸಾವಿರದ ಇಪ್ಪತ್ತೈದನೇ ಇಸ್ವಿಯಲ್ಲಿ ಸೊ ದಶಮಸ್ಥಾನಕ್ಕೆ ಶನಿ ಬರ್ತಾ ಇರೋದ್ರಿಂದ ಯಾರಿಗೆ ತೊಂದರೆ ಅಂತಲೂ ಹೇಳಿದ್ದೇನೆ. ಜನ್ಮರಾಶಿಗೆ ಗುರು ಬರೋದ್ರಿಂದ ಸ್ವಲ್ಪ ಈ ನಿಮ್ಮ ಮದುವೆ ಜೀವನದ ಮೇಲೆ, ಆರ್ಥಿಕ ವಿಚಾರದ ಮೇಲೆ ಸ್ವಲ್ಪ ತೊಂದರೆಗಳನ್ನು ನೀವು ಅನುಭವಿಸ್ತಾ ಹೋಗಬೇಕಾಗಿರುತ್ತೆ. ಮತ್ತು ಸೋದರ ಸೋದರಿಯರ ಜೊತೆ ಮನಸ್ತಾಪ, ಭಿನ್ನಾಭಿಪ್ರಾಯಗಳು ಹೆಚ್ಚಾಗ್ತಕ್ಕಂಥದ್ದು, ಈ ಥರ ಒಂದು ಸ್ಥಿತಿಗತಿಗಳು ಹೆಚ್ಚಾಗಿ ಕಾಣಿಸ್ತಾ ಇರುತ್ತೆ. ಮತ್ತು ನಿಮ್ಮ ದಶಾಭುಕ್ತಿ ಕೂಡ ನೀವು ನೋಡ್ಕೋಬೇಕಾಗುತ್ತೆ. ಕೇವಲ ಇದೊಂದೇ ನೀವು ಜಸ್ಟು ಮಿಥುನ ರಾಶಿ ರಾಶಿಯಿಂದನೇ ಮಾತ್ರ ನಾವೆಲ್ಲ ನೋಡಿಕೊಂಡ್ರೆ ಅಷ್ಟೊಂದು ವರ್ಕೌಟ್ ಆಗೋದಿಲ್ಲ, ನಿಮಗೆ ಈಸಿಯಾಗಿ ಅರ್ಥನೂ ಆಗೋದಿಲ್ಲ. ಲಗ್ನದಿಂದನೂ ಕೂಡ ನೋಡ್ಕೋಬೇಕು. ಏನು ಜನ್ಮರಾಶಿ ಲಗ್ನಕ್ಕೂ ಡಿಫ್ರೆನ್ಸ್ ಕೂಡ ಹೇಳ್ಬಿಡ್ತೇನೆ ನೋಡಿ. ಜನ್ಮರಾಶಿ ಅಂದರೆ ಈಗ ನಾಳೆ ನಾನು ಈ ಕೆಲ್ಸಕ್ಕೆ ಹೋಗ್ಬೇಕಪ್ಪ, ಕೆಲಸ ಎಲ್ಲ ಮುಗಿಸ್ಕೊಂಡ್ ಬರಬೇಕು, ಇದು ಮನ್ಸು ಅಂದ್ಕೊಂತೀರಾ. ಸೊ ಅದನ್ನ ರಾಶಿ ಅಂತ ಕರಿತೀವಿ. ನೀವು ನಾಳೆ ಪ್ಲ್ಯಾನ್ ಮಾಡ್ಕೊತೀರಾ. ಈ ಲಗ್ನ ಅಂದರೆ ಏನು ಗೊತ್ತಾ, ನೀವು ನಾಳೆ ಆ ಪ್ಲ್ಯಾನ್ ಮಾಡ್ಕೊಂಡಿರೋದನ್ನ ಎಷ್ಟರ ಮಟ್ಟಿಗೆ ಎಷ್ಟು ಬೇಗ ಮುಗಿಸ್ತೀರಾ ಅನ್ನೋದ್ರ ಮೇಲೆ ಲಗ್ನ ಡಿಪೆಂಡ್ ಆಗಿರುತ್ತೆ. ಅಂದರೆ ದಶಾಭುಕ್ತಿ, ನೀವು ಮಾಡ್ತಕ್ಕಂತಹ ಕೆಲಸ ಕಾರ್ಯಗಳಲ್ಲಿ ಸಫಲತೆ ಉಂಟಾಗಿದೆಯಾ, ಉಂಟಾಗುತ್ತಾ, ಅಥವಾ ಅದನ್ನು ನಾವು ಹೇಗೆ ನೋಡ್ತೀವಿ ಅಂದರೆ ಲಗ್ನದಿಂದ ನಾವು ನೋಡ್ತೀವಿ. ಸೊ ಇದು ರೀ ನಮಗೆ ಜನ್ಮರಾಶಿ ಮತ್ತು ಲಗ್ನಕ್ಕೆ ಇರ್ತಕ್ಕಂತಹ ವ್ಯತ್ಯಾಸ. ಮತ್ತು ಮಿಥುನ ರಾಶಿಯಲ್ಲಿ ಹುಟ್ಟಿರ್ತಕ್ಕಂಥವ್ರು ಪ್ರತಿನಿತ್ಯ ಕಾಲಭೈರವೇಶ್ವರ ಗಾಯತ್ರಿ ಮಂತ್ರ ಪಠನೆ ಮಾಡ್ಕೊಳ್ಳಿ. ಶನಿವಾರ ಶನಿವಾರ ಕಾಲಭೈರವೇಶ್ವರನಿಗೆ ಎಳ್ಳಿನ ಎಳ್ಳಿನ ಅಭಿಷೇಕ ಅಂದರೆ ಎಳ್ಳೆಣ್ಣೆ ಅಭಿಷೇಕಗಳನ್ನು ಮಾಡಿಸ್ತಾ ಬನ್ನಿ. ಮತ್ತು ಒಂಬತ್ತು ಗುರುವಾರ ಒಂದೊಂದು ಕೆ ಜಿ ಕಡಲೆನ ನೀವು ನೆನೆ ಹಾಕಿಬಿಟ್ಟು, ಬುಧವಾರ ಸಾಯಂಕಾಲ ನೆನೆ ಹಾಕಿಬಿಟ್ಟು ಗುರುವಾರ ಬೆಳಗ್ಗೆ ಬೆಲ್ಲ ಮಿಶ್ರಣ ಮಾಡಿ ಎತ್ತುಗಳಿಗೆ ತಿನ್ನಿಸ್ತಾ ಬನ್ನಿ. ಇದು ನಿಮಗೆ ತುಂಬ ಹೆಲ್ಪ್ ಆಗ್ತಾ ಹೋಗುತ್ತೆ. ಮತ್ತು ಸಾಧ್ಯ ಆದಷ್ಟು ಈ ಒಂದು ಗಣೇಶನಿಗೆ ನೀವು ಯಾವುದೇ ಕೆಲಸಕ್ಕೆ ಕೈ ಹಾಕೋದಕ್ಕಿಂತ ಮೊದಲು ಗಣೇಶನಿಗೆ ಪೂಜೆ ಮಾಡ್ತಾ ಬನ್ನಿ. ಮತ್ತು ಒಂದು ನಲವತ್ತೆಂಟು ದಿನ ಪ್ರತಿನಿತ್ಯ ಸಾಯಂಕಾಲ ಪ್ರದೋಷ ಕಾಲದಲ್ಲಿ ಎಳ್ಳುಬತ್ತಿಯನ್ನು ಶಿವನ ದೇವಸ್ಥಾನದಲ್ಲಿ ಹಚ್ಚಿಬಿಟ್ಟು ಓಂ ನಮಃ ಶಿವಾಯ ಶಿವಪಂಚಾಕ್ಷರಿ ಮಂತ್ರವನ್ನು ಅಲ್ಲೇ ಕುತ್ಕೊಂಡು ಹೇಳ್ಕೊಳೋದಕ್ಕೆ ಪ್ರಯತ್ನ ಮಾಡಿ. ಸಾವಿರ ಸಲ ಆದರೂ ಹೇಳ್ಕೋಬೇಕಾಗಿರುತ್ತೆ. ಸಾವಿರಕ್ಕಿಂತ ಕಡಿಮೆ ಹೇಳ್ಕೊಂಡ್ರೆ ಅಷ್ಟೊಂದು ವರ್ಕೌಟ್ ಆಗಲ್ಲ. ಸೊ ಈ ಒಂದು ಪರಿಹಾರವನ್ನು ಮಾಡ್ಕೊಳ್ಳಿ ಮಿಥುನ ರಾಶಿಯವರಿಗೆ ತುಂಬ ಖಂಡಿತ ಸಾಧ್ಯ ಆದಷ್ಟು ಒಳ್ಳೆಯದಾಗ್ತಾ ಹೋಗುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸರ್ವೇ ಜನೋ ಸುಖಿನೋ ಭವಂತು. ಧನ್ಯವಾದಗಳು. ಜೈ ಶ್ರೀರಾಮ್.